Dtv Kannada, ಇದು ಕನ್ನಡಿಗರ ಕಣ್ಣು.
ಮಂಗಳೂರು ನಗರ ಪೊಲೀಸ್ ವ್ಯಾಪ್ತಿಯಲ್ಲಿ ವ್ಯಾಪ್ತಿಯಾಗಿರುವಂತಹ ಕುಡುಪಿನಲ್ಲಿ ನಡೆದ ಘಟನೆಯು ಇವತ್ತು ದಕ್ಷಿಣ ಕನ್ನಡ ಮತ್ತು ಕರ್ನಾಟಕ ರಾಜ್ಯ ಮತ್ತು ಇವತ್ತು ದೇಶದಲ್ಲೇ ಒಂದು ಅಪರೂಪದ ಘಟನೆಯಾಗಿದೆ. ಇವತ್ತು ಗುಂಪು ಹತ್ಯೆಯ ಮೂಲಕ ಒಂದು ಕೋಮುವಾದಿಗಳು ಇವತ್ತು ರಾಜ್ಯದಲ್ಲಿ ಮತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ದೊಡ್ಡ ಮಟ್ಟದ ಕೋಮು ಗಲಭೆಯನ್ನು ಮಾಡಲು ಇವತ್ತು ಸಂಚು ಹೂಡಿರುವುದು ನಮಗೆ ಇದರಿಂದ ತಿಳಿದು ಬಂದಿದೆ. ಇದರಲ್ಲಿ ನಾವು ಒಂದು ವಿಚಾರವನ್ನು ಗಮನಿಸಬೇಕು. ಪ್ರಚೋದನಕಾರಿ ಹೇಳಿಕೆಯನ್ನು ಉದ್ದೇಶಿಸಿಕೊಂಡು ಇವತ್ತು ಒಂದು ಗುಂಪು ಹತ್ಯೆ ಮಾಡೋದಾದರೆ ಇವತ್ತು ನಮ್ಮ ರಾಜ್ಯದ ಮತ್ತು ರಾಷ್ಟ್ರದ ಇವತ್ತು ಭದ್ರತಾ ವ್ಯವಸ್ಥೆ ಯಾವ ರೀತಿ ಇದೆ ಎಂಬುದನ್ನು ನಾವು ತಿಳಿದುಕೊಳ್ಳಬೇಕಾಗಿದೆ. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಂಘ ಪರಿವಾರವು ವಿವಿಧ ರೀತಿಯಲ್ಲಿ ಕೋಮು ಗಲಭೆಯನ್ನು ಎಬ್ಬಿಸಿ ಇವತ್ತು ಸರ್ಕಾರಕ್ಕೆ ಮತ್ತು ನಮ್ಮ ಇಲ್ಲೇ ಜನತೆಗೆ ತೊಂದರೆ ಮಾಡುತ್ತಾ ಒಂದು ಕೆಲಸವನ್ನು ಮಾಡ್ತಾ ಇದೆ. ಅಂತಹವರ ವಿರುದ್ಧ ಇವತ್ತು ಕರ್ನಾಟಕ ಸರ್ಕಾರದ ಗೃಹ ಇಲಾಖೆಯು ತಕ್ಷಣವೂ ಕ್ರಮ ಕೈಗೊಂಡು ಮುಂದೆ ಆಗುವಂತಹ ಯಾವುದೇ ಕೋಮು ಗಲಭೆಗೂ ಕೂಡ ಕೋಲು ಕೋಮು ಗಲಭೆ ಆಗದ ರೀತಿಯಲ್ಲಿ ಇವತ್ತು ಸರ್ಕಾರವು ಮುನ್ನೆಚ್ಚರಿಕೆ ವಹಿಸಬೇಕಾಗಿದೆ. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆ್ಯಂಟಿ ಕಮ್ಯುನಲ್ ವಿಂಗ್ ಎಂಬ ಎಂಬ ಒಂದು ವಿಚಾರವನ್ನು ಇವತ್ತು ನಮ್ಮ ಗೃಹ ಇಲಾಖೆಯು ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ಇಲಾಖೆಯ ಮುಖಾಂತರ ಆರಂಭಿಸಿದೆ. ಆ ಆ್ಯಂಟಿ ಕಮ್ಯುನಲ್ ವಿಂಗಿಗೆ ಇವತ್ತು ಇನ್ನಷ್ಟು ಬಲವನ್ನು ತುಂಬಿ ಅದಕ್ಕೆ ಇನ್ನಷ್ಟು ಹೆಚ್ಚಿನ ಮಟ್ಟದಲ್ಲಿ ಪೊಲೀಸ್ ಇಲಾಖೆಯ ಅಧಿಕಾರಿಗಳನ್ನು ನಿಯೋಜನೆ ಮಾಡಿ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯನ್ನು ವಿಶೇಷವಾಗಿ ಇವತ್ತು ಯಾರು ಇವತ್ತು ಸಂಘ ಪರಿವಾರ ಏನು ಉದ್ದೇಶ ಮಾಡ್ತಾ ಇದೆ, ಇವತ್ತು ಕೋಮು ಗಲಭೆಯನ್ನು ಇವತ್ತು ಕೋಮು ಗಲಭೆಗಾಗಿ ಇವತ್ತು ಪ್ರವೋಕ್ ಪ್ರವೋಕ್ ಮಾಡ್ತಾ ಇದೆ, ಅಂತರ ವಿರುದ್ಧ ಸರ್ಕಾರವು ಈಗಲೇ ಕ್ರಮ ಕೈಗೊಂಡು ಶಾಂತಿಯುತವಾಗಿ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಇರಿಸುವ ದೊಡ್ಡ ಮಟ್ಟದ ಜವಾಬ್ದಾರಿಯನ್ನು ಇವತ್ತು ಈಡೇರಿಸಬೇಕಾಗಿ ನಾನು ಇವತ್ತು ಈ ಮೂಲಕ ವಿನಂತಿ ಮಾಡ್ತಾ ಇದ್ದೇನೆ. ಇಲ್ಲಿ ಹತ್ಯೆಯಾದ ಕೇರಳದ ವಯನಾಡಿನ ಅಶ್ರಫ್ ಅವರ ಕುಟುಂಬಕ್ಕೆ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ವಿಶೇಷ ಪ್ರಕರಣವೆಂದು ಪರಿಗಣಿಸಿ ಅವರ ಕುಟುಂಬಕ್ಕೆ ಇವತ್ತು ಪರಿಹಾರ ಧನವನ್ನು ಮಂಜೂರು ಮಾಡಬೇಕು. ಇಂತಹ ಪ್ರಕರಣಗಳು ಮುಂದೆ ಕೂಡ ಆಗಬಾರ್ದು. ಇವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ವ್ಯಾಪ್ತಿಯಲ್ಲಿ ಈ ಒಂದು ದೊಡ್ಡದಂಥ ಒಂದು ನಾವೆಲ್ಲ ತಲೆ ತಗ್ಗಿಸುವಂಥ ಒಂದು ಪ್ರಕರಣ ಇದು. ಇವತ್ತು ಸರ್ಕಾರ ಇದನ್ನು ವಿಶೇಷ ಪ್ರಕರಣ ಎಂದು ಪರಿಗಣಿಸಿ ಆ ಮೃತರಾದಂತಹ ಅಶ್ರಫ್ ರವರ ಕುಟುಂಬಕ್ಕೆ ದೊಡ್ಡ ಪರಿಹಾರವನ್ನು ಇವತ್ತು ಸರ್ಕಾರ ಮಟ್ಟದಲ್ಲಿ ನೀಡಬೇಕೆಂದು ಕೂಡ ನಾನು ಮನವಿ ಮಾಡ್ತಾ ಇದ್ದೇನೆ.
ಮಂಗಳೂರಿನ ಕುಡುಪಿನಲ್ಲಿ ನಡೆದಂಥ ಗುಂಪು ಹತ್ಯೆ ಇಡೀ ಕರ್ನಾಟಕ ರಾಜ್ಯವನ್ನೇ ತಲೆ ತಗ್ಗಿಸುವಂತಾಗಿ ಮಾಡಿದೆ. ನಾವು ಮುಂಚೆ ಬಿಹಾರ, ಉತ್ತರ ಪ್ರದೇಶ, ಉತ್ತರ ರಾಜ್ಯದಲ್ಲಿ ನಾವು ಕೇಳಿದ್ದೇವೆ, ಮಾಧ್ಯಮದಲ್ಲಿ ನೋಡಿದ್ದೇವೆ. ಆದರೆ ಬುದ್ಧಿವಂತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಂಥ ಒಂದು ಘಟನೆ ನಡೆಯುತ್ತದೆ ಎಂದು ಹೇಳಿದರೆ ಅದು ನಾಚಿಕೆಗೇಡಿನ ವಿಷಯ. ಈ ಗುಂಪು ಹತ್ಯೆಯನ್ನು ಮಾಡಿದಂಥ ಯಾರೇ ಆದರೂ ಕಠಿಣವಾದ ಶಿಕ್ಷೆಯನ್ನು ಕೊಡಬೇಕು. ಅದರ ಹಿಂದೆ ಒಬ್ಬ ಕಾರ್ಪೊರೇಟರ್ ಅವರ ಗಂಡ ಇದ್ದಾರೆಂದು ಮಾಹಿತಿ ಬಂದಿದೆ. ಆದರೆ ಅವರನ್ನು ಇದುವರೆಗೆ ಬಂಧಿಸಲಿಲ್ಲ. ಯಾರು ಹತ್ಯೆಯಲ್ಲಿ ಭಾಗಿಯಾಗಿದ್ದಾರೆ ಅವರ ಕೈಯಿಂದಲೇ ಇವತ್ತು ಕಂಪ್ಲೇಂಟ್ ಕೊಡಿಸುವಂಥ ಕೆಲಸ ಪೊಲೀಸ್ ಇಲಾಖೆಯಿಂದ ಆಗಿದೆ. ಈ ಹತ್ಯೆಯಲ್ಲಿ ಪೊಲೀಸ್ ಇಲಾಖೆಯ ಪೂರ್ಣ ವೈಫಲ್ಯವನ್ನು ಇವತ್ತು ನಾವು ಕಾಣ್ತಾ ಇದ್ದೇವೆ. ಯಾರು ತಪ್ಪಿಸ್ತರು ಪೊಲೀಸ್ ಇಲಾಖೆಯ ಇನ್ಸ್ಪೆಕ್ಟರ್ಗಳಿದ್ದಾರೆ, ಅವರನ್ನು ಕೂಡಲೇ ಸಸ್ಪೆಂಡ್ ಮಾಡಿ ಹತ್ಯೆಯಾದಂಥ ವಯನಾಡಿನ ನಮ್ಮ ಸಹೋದರ ಅಶ್ರಫ್ನ ಕುಟುಂಬಕ್ಕೆ ಮತ್ತು ಎಲ್ಲ ಸಮುದಾಯಕ್ಕೆ ಇವತ್ತು ನ್ಯಾಯ ಕೊಡಿಸುವಂಥ ಕೆಲಸ ಇವತ್ತು ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವ ಸರ್ಕಾರ ಮಾಡಬೇಕಾಗಿದೆ. ಈ ದೃಷ್ಟಿಯಲ್ಲಿ ಇವತ್ತು ಮಾಹಿತಿಯ ಕೊರತೆಯಿಂದ ಗೃಹ ಸಚಿವರು ಒಂದು ಬೇಜವಾಬ್ದಾರಿಯ ಹೇಳಿಕೆಯನ್ನು ಕೂಡ ಕೊಡ್ತಾ ಇದ್ದಾರೆ. ಅದು ಅತ್ಯಂತ ಅತ್ಯಂತ ಖಂಡನೀಯವಾದಂಥ ಹೇಳಿಕೆ. ಇವತ್ತು ಅವರು ಪಾಕಿಸ್ತಾನಕ್ಕೆ ಜೈಕಾರ ಹಾಕಿದ್ದಾರೆ ಎಂಬ ಒಂದು ಮಾಹಿತಿಯನ್ನು ಸ್ವಂತ ಜವಾಬ್ದಾರಿಯುತ ಅಂತ ಗೃಹ ಸಚಿವರು ಹೇಳಿದ್ದಾರೆ ಅಂದರೆ ಅವರಿಗೆ ಮಾಹಿತಿಯ ಕೊರತೆ ಇದೆ. ಯಾರೋ ಹೇಳಿದ್ದನ್ನು ಅವರು ಇವತ್ತು ಹೇಳ್ತಾ ಇದ್ದಾರೆ. ತಕ್ಷಣ ನಾನು ದಕ್ಷಿಣ ಕನ್ನಡ ಮುಸ್ಲಿಂ ಯುವಜನ ಪರಿಷತ್ತಿನಿಂದ ಒತ್ತಾಯ ಮಾಡ್ತಾ ಇದ್ದೇನೆ, ಗೃಹ ಸಚಿವರು ತಕ್ಷಣ ರಾಜೀನಾಮೆ ಕೊಡಬೇಕು. ಅವರು ರಾಜೀನಾಮೆ ಕೊಡದಿದ್ದರೆ ಸಿದ್ದರಾಮಯ್ಯ ಅವರು ರಾಜೀನಾಮೆಯನ್ನು ಪಡ್ಕೊಳ್ಬೇಕೆಂದು ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ನಮ್ಮ ಬುದ್ಧಿವಂತ ಜಿಲ್ಲೆ ಇಲ್ಲಿ ಇಂಥ ಘಟನೆ ನಡೀಬಾರ್ದು. ಇದರ ಹಿಂದೆ ಸಂಘ ಪರಿವಾರದವರ ಕೈವಾಡ ಇದೆ. ಇವತ್ತು ನಾನು ಮಾಧ್ಯಮದಲ್ಲಿ ನೋಡಿದ್ದೇನೆ, ನರಸಿಂಹ ಮಾಣಿ ಎಂಬ ಒಬ್ಬ ಕೋಮುವಾದಿ ತನ್ನ ಭಾಷಣದಲ್ಲಿ ಉದ್ರೇಕಕಾರಿ ಭಾಷಣ ಮಾಡಿದ ಆ ತುಣುಕುಗಳನ್ನು ನೋಡಿ ನಾವು ಇವತ್ತು ಈ ಕೃತ್ಯವನ್ನು ಮಾಡಿದೆ ಎಂಬ ತನಿಖೆಯಿಂದ ತಿಳಿದು ಬಂದಿದೆ. ತಕ್ಷಣ ಆ ನರಸಿಂಹ ಎಂಬ ಉಗ್ರನನ್ನು ಕೂಡಲೇ ಬಂಧಿಸಿ ಅವನ ಮೇಲೆ ಕೇಸ್ ದಾಖಲಿಸಿ ಅವನು ಜೈಲು ಕಟ್ಟಿಸಬೇಕೆಂದು ನಾನು ದಕ್ಷಿಣ ಕನ್ನಡ ಕಮಿಷನರ್ ಮತ್ತು ಪೊಲೀಸ್ ಇಲಾಖೆಯವರನ್ನು ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಕೇರಳದ ಅಶ್ರಫ್ ಎಂಬ ಯುವಕನನ್ನು ಗುಂಪು ಹತ್ಯೆ ಮಾಡಿದಂಥ, ಮಂಗಳೂರಿನಲ್ಲಿ ಕುಡುಪು ಎಂಬಲ್ಲಿ ಗುಂಪು ಹತ್ಯೆ ಮಾಡಿದಂಥ ದುಷ್ಕರ್ಮಿಗಳಿಗೆ ತಕ್ಕ ಶಿಕ್ಷೆ ಆಗಬೇಕಂತೇಳಿ ನಾವು ಕೇಳಿಕೊಳ್ತಾ ಇದ್ದೇವೆ. ಹಾಗೂ ಈ ಒಂದು ಗುಂಪು ಹತ್ಯೆಯಲ್ಲಿ ಮರಣ ಹೊಂದಿದಂಥ ಅಶ್ರಫ್ರ ಕುಟುಂಬಕ್ಕೆ ಪರಿಹಾರ ಕರ್ನಾಟಕ ಸರ್ಕಾರ ಕೊಡಬೇಕು. ಅದೇ ರೀತಿ ಯಾವ ರೀತಿಯೆಲ್ಲ ಪ್ರಚೋದನಕಾರಿ ಭಾಷಣ ಮಾಡಿ ಅವರಿಗೆ ಪ್ರೇರೇಪಿಸುವಂತಹ ಇಂಥ ಜನರ ವಿರುದ್ಧ ಕಠಿಣ ಕ್ರಮ ಕೈಗೊಂಡು ಆ ಕೊಲೆ ಯತ್ನಕ್ಕೆ ಕೊಲೆ ಕೇಸಲ್ಲಿ ಇವರನ್ನು ಸೇರಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ.
Dtv Kannada, ಇದು ಕನ್ನಡಿಗರ ಕಣ್ಣು.